ರಂಗಭೂಮಿಯಲ್ಲಿ ಇಂದಿಗೂ ಅದ್ಭುತವನ್ನು ಸೃಷ್ಟಿ ಮಾಡಿ ದೇಶ ವಿದೇಶದಲ್ಲಿ ಹೆಸರು ಮಾಡುತ್ತಿರುವ ಕಲಾರಂಗ tulu ರಂಗಭೂಮಿ. tulu ರಂಗಭೂಮಿಯಲ್ಲಿ ವಿಶೇಷವಾದ ಛಾಪನ್ನು ಗಿಟ್ಟಿಸಿಕೊಂಡ ಪ್ರಶಂಸೆಗೆ ಪಾತ್ರವಾದ ನಾಟಕ ತಂಡದಲ್ಲೊಂದಾಗಿದೆ ಶಾರದಾ ಆರ್ಟ್ಸ್ ಮಂಜೇಶ್ವರ. ಈ ತಂಡದ ಕಲಾವಿದರು ನಟಿಸಿರುವ ನಾಟಕ ಇದೀಗ ಬಹಳಷ್ಟು ಪ್ರಚಾರ ಪಡೆಯುತ್ತಿದ್ದು ಪ್ರೇಕ್ಷಕರ ಹೃದಯ ಮುಟ್ಟಿದೆ. ನಾಟಕದ ಶೀರ್ಷಿಕೆಯಂತೆ ನಾಟಕ ನೋಡಿದ ಪ್ರೇಕ್ಷಕರದ್ದು ಅದೇ ಅಭಿಮತ.
ಆಣುಲ್ಲ ಬುಲ್ತೆರೆ, ಪೊಂಜೋಲ ಬುಲ್ತೆರೆ. ನಾಟಕ ಮುಗಿನೇರ್ ಬೊಕ್ಕ ನಮ್ಮ ಮಾತೆರ್ನ ಇಲ್ಲಡೆ ಪೋಪ ಅಂಡ ಎಂಕುಲು ಮಾತೆರ್ಲ ಕಲಾವಿದರು ನಾಡನ್ ಪೋಪಿ ಲೆಕ್ಕ ಆತುಂಡು.
ಕಾಮಿಡಿ ಹೆಚ್ಚಾದ್ ಮಾತು ನೇಟ ನೆಟ್ ಒಡೆ ಮುಟ್ಟ ಪಂಡ ಎನ್ನ ಮಿಸಸ್ ತೂವೊಂದಿತ್ತ ಇಲ್ಲಡ್ ಪೋದು ಟುವಲ್ ಪುಂಟುಡು ಆತ್ ಬುಲ್ತುದೆರ್.
ನಾಟಕ ದಾಯೆ ಒಂದು ಕತೆ ಎಡ್ಡೆ ಉಂಡು. ನಿಜವಾದ ಟಾಪಿಕ್ ಮೇನ್ ಸ್ಟೋರಿ ಅಟ್ರಾಕ್ಷನ್ ಬತ್ತೊಂದು ಕತೆ ಎಡ್ಡೆ. ಆ ಕತೆ ಎಡ್ಡೆ ಎಂಚ ಟೈಟ್ ಅಂಚನೆ ಸ್ಟೋರಿ.
ಇಜ್ಜಿ ಫಸ್ಟ್ ಆತ್ ತೆಲ್ತದ ಐಡ್ ಬೊಕ್ಕ ಆತೇ ಬೊಲ್ತುದು ಪೋವೊಂದುಲ್ಲ ಆತ್ ಶೋಕುದ ಒಂಜಿ ರಿಯಲ್ ಸ್ಟೋರಿ ಅಂದೇ ಪನೊಲಿ.
ನಾಟಕ ಪನ್ಪುನ ಪರಿಸ್ಥಿತಿ ಇಜ್ಜಾಂಡ್ ಯಾನಂತೆ ಒಂಜಿ ರಡ್ಡ್ ದಿನ ಬೋಡು ಎಂಕ್ ಫ್ರೀ ಆಯೆರೆ. ಇತ್ತೆಲ ಮೈಂಡ್ ಮಂಡೆ
ಭಯಂಕರ ಫೀಲ್ ಆಪುನಂಚಿನ ಒಂಜಿ ಕತೆ ಎಡ್ಡೆ ಪನ್ಪುನ ಡ್ರಾಮಾ ಭಯಂಕರ ಫೀಲ್ ಉಪ್ಪುಂಡು.
ಕತೆ ಎಡ್ಡೆ ಉಂಡು ನಾಟಕ ಜನಮಾನಸದಲ್ಲಿ ಛಾಪು ಮೂಡಿಸಿದೆ. ಅಭಿಮತ ಅಷ್ಟಕ್ಕೆ ನಿಲ್ಲೋದಿಲ್ಲ. ಕತೆಲ ಎಡ್ಡೆ ಉಂಡು, ಅಭಿನಯಲ ಎಡ್ಡೆ ಉಂಡು, ಸಂಗೀತಲ ಎಡ್ಡೆ ಉಂಡು, ನಿರ್ದೇಶನಲ ಎಡ್ಡೆ ಉಂಡು ಅಂತ ಹೇಳೋದನ್ನು ಪ್ರೇಕ್ಷಕರು ಮರೆತಿಲ್ಲ. ಕ್ಷಣ ಕ್ಷಣಕ್ಕೂ ಕುತೂಹಲ ಹುಟ್ಟಿಸುವ ಕತೆ ಹಲವು ತಿರುವುಗಳನ್ನು ಪಡೆದು ನಾಟಕ ಪ್ರೇಕ್ಷಕರಿಗೆ ರಸದೌತಣ ನೀಡುತ್ತದೆ. ಈ ವರ್ಷ ಪ್ರದರ್ಶನಗೊಂಡ ನಾಟಕಗಳ ಪೈಕಿ ಕತೆ ಎಡ್ಡೆ ಉಂಡು ನಾಟಕ ಪ್ರೇಕ್ಷಕರಿಂದ ಮುಕ್ತ ಕಂಠದಿಂದ ಪ್ರಶಂಸೆಗೊಳಪಟ್ಟಿದೆ. ಜೆಪಿ ತೂಮಿನಾಡು ರಚನೆ ನಿರ್ದೇಶನದ ಕೃಷ್ಣಾಜಿ ಮಂಜೇಶ್ವರ ಸಾರಥ್ಯದಲ್ಲಿ ಪ್ರಕಾಶ್ ತೂಮಿನಾಡು ಅಭಿನಯದ ಈ ನಾಟಕ ಶಾರದಾ ಆರ್ಟ್ಸ್ ಕಲಾವಿದರು ಮಂಜೇಶ್ವರ ಇವರ ಈ ವರ್ಷದ ಸೂಪರ್ ಹಿಟ್ ನಾಟಕವಾಗಿದೆ. tulu ಹಾಸ್ಯಭರಿತ ನಾಟಕದ ನೂರನೇ ಪ್ರದರ್ಶನದ ಸಂಭ್ರಮ ಏಪ್ರಿಲ್ ಇಪ್ಪತ್ತರಂದು ಶನಿವಾರ ಸಂಜೆ ಆರು ಗಂಟೆಗೆ ಕದ್ರಿ ಮೈದಾನದಲ್ಲಿ ಪ್ರದರ್ಶನಗೊಳ್ಳಲಿದೆ. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಮಂಜೇಶ್ವರದಲ್ಲಿ ಅಸ್ತಿತ್ವಕ್ಕೆ ಬಂದ ಶಾರದಾ ಆರ್ಟ್ಸ್ ಕಲಾವಿದರ ಸಂಸ್ಥೆ ಎಡರು ತೊಡರುಗಳನ್ನು ಎದುರಿಸಿ ಇಂದು ಶ್ರೇಷ್ಠ ತಂಡವಾಗಿ ಮಾರ್ಪಟ್ಟಿದೆ. ಖ್ಯಾತನಾಮ ಕಲಾವಿದರು, ತಂತ್ರಜ್ಞರು ತಂಡದಲ್ಲಿದ್ದಾರೆ. ಸುಮಾರು ಇಪ್ಪತ್ತೆರಡರಷ್ಟು ಕಲಾವಿದರಿದ್ದಾರೆ.
ಶಾರದಾ ಆರ್ಟ್ಸ್ ಕಲಾವಿದರು ತಂಡದ ಸಾರಥಿ ಕೃಷ್ಣಾಜಿ ಮಂಜೇಶ್ವರ ಅವರು ಹದಿನೆಂಟು ಕೃತಿಗಳನ್ನು ರಚಿಸಿದ್ದಾರೆ. ಐವತ್ತಕ್ಕೂ ಮಿಕ್ಕಿ ಹೊಸ ಹೊಸ ನಾಟಕಗಳು ತಂಡದಿಂದ ಪ್ರದರ್ಶನಗೊಂಡಿದೆ. ಕಡಿಮೆ ಅವಧಿಯಲ್ಲಿ ನೂರು ಪ್ರದರ್ಶನಗಳನ್ನು ಕಾಣುತ್ತಿರುವ ಈ ನಾಟಕದ ಹೆಗ್ಗಳಿಕೆಯಾಗಿದೆ.
ಅಡೆ ಮುಟ್ಟ ಬೀಪಾದಿ.
ನಮ್ಮ ಸಮಾಜದಲ್ಲಿ ಏನ್ ನಡೀತಾ ಉಂಟು, ಹೇಗೆ ಉಂಟು, ಅದೇ ರೀತಿಯಾಗಿ ಮಾಡಿದ್ದಾರೆ.
ನಾಟಕ ಕೂಡ ಎಂಕುಲು ಬೀಕದಿನ್ ಪಂದಿಜ್ಜಿ ಆ ನಿಜ song ಬಟ್ ಯಾವ್ಲ ಬುಲ್ಕಿನ್ ಪಂಡ ಆತ್.
ಕಷ್ಟನ ಪುಲಿಪವನ ಅದೇ ಕಷ್ಟ ಬಾರಿ ಎಡ್ಡೆಡ್ ನಡಪದೆ ಈ ಕತೆ.
ಏಯ್ಟ್ ಇಯರ್ಸ್ ಬೊಡ್ದು ಸುರುತುಪ್ಪುನು ತೂಯಿನಲ ವರ್ತ್ ಉಂಡು.
ಸಮಾಜಗ್ ಪತ್ತುನ ಕನ್ನಡಿ ಕತೆ ಎಡ್ಡೆ ಉಂಡು.
ಪೊಣ್ಣುಲ ಲೈಫ್ ದಾದ ಮಸ್ತ್ ಉಂಟು. All the best.
JP Thuminadu ರಚಿಸಿ ನಿರ್ದೇಶಿಸಿರುವ ನಾಟಕದಲ್ಲಿ ಸಂಭಾಷಣೆ, ಪಾತ್ರ ನಿರೂಪಣೆಯು, ರಾಜೇಶ್ ಮುಗುಳಿ ಅವರ ಸಾಹಿತ್ಯವು, ಗಣೇಶ್ ಕೊಡಕ್ಕಲ್ ಸಂಗೀತವು ನಾಟಕಕ್ಕೆ ಹೊಸ ಮೆರುಗನ್ನು ತಂದುಕೊಟ್ಟಿದೆ. ಇಲ್ಲಿ ಬರುವ ಪಾತ್ರಗಳು ಕಾಲ್ಪನಿಕವಾಗಿದ್ದರೂ ಈಗಿನ ಕಾಲಕ್ಕೆ ಮಾದರಿಯಂತಾಗಿದೆ. ಸಮಾಜಕ್ಕೆ ಉತ್ತಮ ಸಂದೇಶವನ್ನು ಕೂಡ ನೀಡುತ್ತಿದೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.